ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ರ? ತುಂಬ ಚೆನ್ನಾಗಿದ್ರ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂದ್ರೆ ರಾಯರ ವರ್ಧಂತಿ ಮತ್ತು ಅವರ ಹುಟ್ಟಿದ ದಿನ ಮತ್ತು ಪಟ್ಟಾಭಿಷೇಕ ದಿನ ಅಲ್ವಾ ಗುರುವಾರ ದಿನ. ಹಾಗಾಗಿ ನಾಳೆ ಗುರುವಾರ ಇರೋದ್ರಿಂದ ಇವತ್ತು ಸಂಜೆನೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಎರಡು ಹಣ್ಣು ಸಿಕ್ತು ಎತ್ತಿಟ್ಟು ಹೂವನ್ನೆಲ್ಲ ತೊಗೊಂಬಂದಿದ್ದೀನಿ. ಇವತ್ತೇ ಕಟ್ಟಿಡ್ಬೇಕಂತ. ಯಾಕೆಂದರೆ ನಾನು ಹೊಲದಲ್ಲಿ ಕೆಲಸ ಮಾಡೋದ್ರಿಂದ ಆಗಂಗಿಲ್ಲ. ಬೆಳಗ್ಗೆನೇ ಎಲ್ಲನೂ ಕೆಲಸ ಮತ್ತು ಒಟ್ಟಿಗೆ ಎಮ್ಮೆ ಹಿಂಡೋದು ಮತ್ತು ಹುಡುಗರಿಗೆಲ್ಲ ಟಿಫಿನ್ ಮಾಡಬೇಕು. ಇದನ್ನೆಲ್ಲ ಮಾಡಿಕೊಂಡು ನನಗೆ ಹೂ ಕಟ್ಕೊಂಡು ಆಮೇಲೆ ಪೂಜೆ ಮಾಡ್ಕೋತು ಎಲ್ಲ ಮಾಡೋದು ಲೇಟ್ ಆಗತ್ತೆ ಅಂಥೇಳಿ ಇವತ್ತಿನ ದಿನವೇ ನಾನು ಎರಡು ಮಾಲೆನ ಮಾಡಿಡ್ತಾ ಇದ್ದೆ. ಒಂದು ಪಿಂಕ್ ಕಲರ್ ಹೂವಿಂದು, ಆಮೇಲೆ ಒಂದು ಯೆಲ್ಲೋ ಕಲರ್ ಹೂವಿಂದು, ಎರಡು ಮಾಲೆನ ಮಾಡಿ ಎತ್ತಿಡ್ತಾ ಇದ್ದೀನಿ. ಮತ್ತು ಇವತ್ತು ನಾನು ಹೂ ಪ್ರಸಾದ ಕೂಡ ಕೇಳ್ತಾ ಇದ್ದೀನಿ, ಅದು ಬೇರೆಯವ್ರಿಗೋಸ್ಕರ. ಸೊ ಮುಂದೆ ಹೇಳ್ತೀನಿ ಬನ್ನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೆ, ಬೇಗ ಪೂಜೆ ಮಾಡಬೇಕಂತ. ಆದರೂ ಆಗಲೇ ಎಲ್ಲ ಟೈಮ್ ಆಗಿ ಹೋಯಿತು. ಟಿಫಿನ್ ಮಾಡಿ ಹುಡುಗರಿಗೆಲ್ಲ ಕಳಿಸಿ ಎಮ್ಮೆ ಎಲ್ಲ ಹಾಲು ಕರೆದು ಆಮೇಲೆ ಪೂಜೆ ಮಾಡ್ಕೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗಿತ್ತು. ಅಷ್ಟರಲ್ಲಿ ನಮ್ಮ ಗುಬ್ಬಚ್ಚಿಗಳು ಬಂದು ಅಂಥೇಳಿ ಇವತ್ತು ಎರಡೇ ಬಂದಿದ್ದು, ಅವಕ್ಕೆ ಸ್ವಲ್ಪ ಕಾಳು ಹಾಕಿಬಿಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡೆ. ಬೆಳಗ್ಗೆ ಬೇಗ ಮೊದಲು ಮನೆ ಜಗಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ರಂಗೋಲಿ ಎಲ್ಲ ಹಾಕಿಬಿಟ್ಟು ರಾಯರ ಫೋಟೋ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ಹೂವನ್ನ ಇವಾಗ ಏರಿಸ್ತಾ ಇದ್ದೀನಿ. ಏನು ಬೇಜಾರಾಯ್ತಪ್ಪ ಅಂದ್ರೆ ಹೂವೆಲ್ಲ ಸ್ವಲ್ಪ ಬಾಡೋದಂಗಾಗಿತ್ತು, ಫ್ರಿಜ್ಜಲ್ಲಿಟ್ಟರು ಅದೇ ಅಂದರೆ ನಿನ್ನೆನೇ ಎತ್ತಿಟ್ಟಿದ್ನೆಲ್ಲ ಹರಿದ್ಬಿಟ್ಟು, ಹಾಗಾಗಿ ಸ್ವಲ್ಪ ಬಾಡಿದ ಥರ ಆಗಿತ್ತು. ಏನಾಗಲ್ಲ, ರಾಯರು ಇದನ್ನು ಮಾಡ್ಕೋತಾರೆ ಅಂತ ಹೇಳಿ ಹಾಗೆ ಅದೇ ಹೂವನ್ನ ಅವ್ರಿಗೆ ರಾಯರಿಗೆ ಏರಿಸ್ತಾ ಇದ್ದೀನಿ. ಇವಾಗ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಪೂಜೆಗೆ ಎರಡು ತುಪ್ಪದ ದೀಪ ಎಲ್ಲ ಹಚ್ಚಿದ್ದೆ. ಆಮೇಲೆ ಎರಡೇ ಹಣ್ಣು ಸಿಕ್ಕಿತ್ತು ಇಟ್ಟಿದ್ದೆ. ರಾಯರಿಗೆ ಇಷ್ಟ ಅಂತ ಅವಲಕ್ಕಿ ಕೂಡ ಮಾಡಿದ್ದೆ ನಾನು. ಮತ್ತು ಎಲ್ಲ ಹೂವನ್ನ ಇಟ್ಬಿಟ್ಟು ರಾಯರ ಜಗಲಿ ತುಂಬ ಎಲ್ಲ ಹೂವನ್ನ ಏರಿಸ್ಬಿಟ್ಟಿದ್ದೆ. ಮತ್ತು ಇವತ್ತು ಹೂ ಪ್ರಸಾದ ಒಬ್ಬರು ಸಿಸ್ಟರ್ಗೋಸ್ಕರ ಕೇಳ್ತಾ ಇದ್ದೆ ನಾನು, ಆ ಹೂವನ್ನ ಇಟ್ಟಿದ್ದೀನಿ, ಬಿಳಿ ಹೂವನ್ನ ಅವರಿಗೋಸ್ಕರ. ಯಾಕಪ್ಪ ಅಂದರೆ ಆ ಸಿಸ್ಟ್ರಿಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಐತೆ ಅಂತ ತುಂಬ ಹೇಳ್ತಾಯಿದ್ರು. ಅವ್ರ ಜೊತೆ ಮಾತಾಡಿ ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಅವ್ರಿಗೆ ಎಷ್ಟೊಂದು ಕನಸು ಆಸೆಗಳು ಇಟ್ಕೊಂಡಾರ, ಆದರೆ ಹೆಲ್ತ್ ಪ್ರಾಬ್ಲಮಿಂದ ದಿನ ಹಾಸ್ಪಿಟಲು ಮನೆಯೆಲ್ಲ ತಿರುಗ್ತಾ ಇದ್ದಾರೆ, ದಿನ ಸುತ್ತಾಡ್ತಾ ಇದ್ದಾರೆ. ಆದರೆ ಅವರು ಕೂಡ ರಾಯರ ಸೇವೆ ಮಾಡ್ತಿದ್ದಾರಂತ ರಾಯರಿಗೆ ಒಪ್ಪತ್ತು ಅವ್ರು ಹೇಳಿದ ಕೇಳಿ ನಿಜವಾಗ್ಲೂ ಶಾಕ್ ಆಯಿತು. ನಾನು ಇಲ್ಲಿವರೆಗೂ ಕೂಡ ಏಕಾದಶಿನ ಅಷ್ಟು ನಿರಂಕಾರ ಮಾಡೋಕ್ಕಾಗಿಲ್ಲ. ಅವ್ರು ನೀರಷ್ಟೇ ಕುಡಿದ್ಬಿಟ್ಟು ರಾಯರಿಗೆ ಏಕಾದಶಿ ವ್ರತನ ಮಾಡ್ತಿದಾರಂತ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಈ ನಿಮ್ಮ ಭಕ್ತಿಗಾದರೂ ರಾಯರು ನಿಜವಾಗ್ಲೂ ಒಲ್ದೇ ಒಲಿತಾರ ಅಂದ್ಕೊಂಡು ಇವತ್ತು ಹೂವನ್ನ ಇಟ್ಟೆ. ನಿಜವಾಗ್ಲೂ ರಾಯರು ಚೆನ್ನಾಗಿ ಹೂ ಕೊಟ್ಟರು ಅವರಿಗೆ. ನಿಜವಾಗ್ಲೂ ಅವ್ರ ಹೆಲ್ತ್ ಪ್ರಾಬ್ಲಮ್ ಏನೇ ಇದ್ದರೂ ಎಲ್ಲವನ್ನೂ ರಾಯರು ದೂರ ಮಾಡಿ ಅವರ ವ್ರತವನ್ನು ಅವರು ಸ್ವೀಕರಿಸಿ ಅವರಿಗೆ ಆರೋಗ್ಯ ಸಮಸ್ಯೆನ ದೂರ ಮಾಡಲಿ ಅಂತ ಕೇಳಿಕೊಂಡು ನಾನು ಹೂವನ್ನ ಇಟ್ಟಿದ್ದೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ರಾಯರು ಹೂ ಪ್ರಸಾದ ಕೂಡ ಕೊಟ್ಟರು. ಇಟ್ಟರ ಮೇಲೆ ತಿಳ್ಕೊಳ್ಳಿ ಸಿಸ್ಟರ್, ನೀವು ಕೂಡ ವ್ರತ ಮಾಡ್ತಿದ್ರ ಅಂದರೆ ಖಂಡಿತ ನಿಮ್ಮನ್ನ ರಾಯರು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ರಾಯರ ವ್ರತ ಮಾಡಿದವ್ರು ಯಾರೇ ಇದ್ದರು ಎಲ್ಲರೂ ಚೆನ್ನಾಗಿದ್ದಾರೆ, ನೀವು ಹೆದರ್ಲಿಕ್ಕೆ ಹೋಗಬೇಡಿ. ಇವತ್ತಿನ ಎರಡು ತುಪ್ಪದ ದೀಪ ಮತ್ತು ಎರಡು ಹಣ್ಣು ಒಂದಿಷ್ಟು ರಾಯರಿಗೆ ಇಷ್ಟ ಅಂತ ಅವಲಕ್ಕಿನ ಪ್ರಸಾದವಾಗಿ ಇಟ್ಟಿದ್ದೆ ಮತ್ತು ರಾಯರು ಹೂ ಪ್ರಸಾದ ಕೊಟ್ಟಿದ್ದು ಎಲ್ಲವೂ ತುಂಬ ಖುಷಿ ಆಯಿತು. ಇವತ್ತಿನ ಪೂಜೆನ ರಾಯರು ಸ್ವೀಕರಿಸಿ, ನೀವು ಸ್ವೀಕರಿಸ್ತೀರಿ ನನ್ನ ಪೂಜೆನ ಅಂದರೆ ಅಲ್ಲಿ ಇಟ್ಟಿರುವಂಥ ದಾಸವಾಳನ ನನಗೆ ಪ್ರಸಾದವಾಗಿ ನೀಡಿ ಅಂತ ನಾನು ಕೇಳಿದೆ. ಮತ್ತು ಅದೆಲ್ಲ ಪೂಜೆ ಮಾಡಿಬಿಟ್ಟು ತುಳಸಿಗೂ ಪೂಜೆ ಮಾಡಿಬಿಟ್ಟು ಕುರ್ಪಿ ತೊಗೊಂಡು ನೇರವಾಗಿ ಕಸ ತೆಗಿಯೋಕೆ ಹೋದೆ ನಾನು ಇವತ್ತು ಹೊಲ್ದಾಗ ಕೆಲಸ ಇರೋದ್ರಿಂದ. ಸೊ ಅಲ್ಲಿ ಹೋಗಿಬಿಟ್ಟು ಒಂದು ಪಪ್ಪಾಯ ಹಣ್ಣಾಗಿತ್ತಂತ ಅವ್ರಿಗೆಲ್ಲ ಕಟ್ ಮಾಡಿಕೊಟ್ರು. ನಾನೇ ಎರಡು ತಿಂದೆ. ಸ್ವಲ್ಪ ಮೇವು ಇತ್ತಂತ ದನಗಳಿಗೆಲ್ಲ ತೊಗೊಂಬಂದು ಆಡುಗಳಿಗೆ ದನಗಳಿಗೆಲ್ಲ ಹಾಕಿಬಿಟ್ಟು ಮತ್ತೆ ರಾಯರಿಗೆ ಬಂದು ನೋಡೋಷ್ಟರಲ್ಲಿ ನಿಜವಾಗ್ಲೂ ನಾನು ಕೇಳಿದಂಥ ಹೂ ಪ್ರಸಾದನ ರಾಯರು ಕೊಟ್ಟಿದ್ದರು. ತುಂಬ ಖುಷಿ ಆಯಿತು. ಯಾವಾಗ ಕೊಟ್ರು ರಾಯರದೇ ಅಲ್ವಾ ಹಂಗೆ ಅಂದ್ಕೊಂಡು ಮತ್ತೆ ವಾಪಸ್ ಹೋಗಿ ಇನ್ನೊಂದು ಸ್ವಲ್ಪ ಕೆಲಸ ಇತ್ತು ಅಲ್ಲಿ, ಇನ್ನೊಂದು ಸ್ವಲ್ಪ ಎಲ್ಲ ಕೆಲಸನ ಆದಷ್ಟು ಮುಗಿಸಿ ಅವರು ಕೂಡ ಹೋದರು. ಟೈಮ್ ಬಂದು ಇವಾಗ 2 ಗಂಟೆ ಆಗ್ತಾ ಬಂದಿತ್ತು. ಸೊ ಅವ್ರು ಹೋದ ಕೂಡಲೇ ನಾನು ಮನೆಗೆ ಬಂದೆ. ಸಿಕ್ಕಾಪಟ್ಟೆ ಬಿಸಿಲು ಸುಡ್ತಾ ಇತ್ತು. ಎಲ್ಲ ಕೆಲಸ ಕಸ ತೆಗೆದೆಲ್ಲ ಕೆಲಸನೂ ಕಂಪ್ಲೀಟ್ ಮಾಡ್ಕೊಂಡೆ. ನಿಜವಾಗ್ಲೂ ಇಡೀ ದಿನ ರಾಯರ ವ್ರತದ ಬಗ್ಗೆನೇ ಅವ್ರಿಗೆ ಹೇಳ್ತಾ ಇದ್ದೆ, ರಾಯರ ಬಗ್ಗೆ ಮಹಿಮೆ ಬಗ್ಗೆನೇ ಅವ್ರಿಗೆ ಹೇಳ್ತಾ ಇದ್ದೆ. ಮತ್ತು ಇಡೀ ದಿನ ರಾಯರ ಸಾಂಗ್ಸ್ನೇ ಕೇಳ್ತಾ ಇದ್ದೆ ನಾನು ನಿಜವಾಗ್ಲೂ. ಆಮೇಲೆ ಮನೆಗೆ ಬಂದು ನೀರು ಕುಡಿದ್ಬಿಟ್ಟು ದನಗಳಿಗೆಲ್ಲ ನೀರು ಕುಡಿಸಿ ಎಂಡಿ ಎಲ್ಲ ಎತ್ತಾಕಿ ಅವುಗಳಿಗೆ ಮೇವು ಹಾಕಿದೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ಶ್ರೀ raghavendra ನಮಃ ಅಂತೇಳಿ ಕಮೆಂಟ್ ಮಾಡಿರಿ. ರಾಯರು ನಿಮಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ.